ಸೋಶಿಯಲ್ ಮೀಡಿಯಾ ಒಳಗಡೆ ಧರ್ಮಸ್ಥಳದ ಏನೋ ಒಂದು ಇನ್ಸಿಡೆಂಟ್ ವಿಡಿಯೋ ಹಾಕಿದ್ರಮ್ಮ ಹೇಳಪ್ಪ ಅದ್ರದ್ದು ಪಟ್ಟಾಗೆ ನಾವು ಧರ್ಮಸ್ಥಳದ ಪರವಾಗಿ ನಾವು ಮಾತಾಡಿ ಅದು ಒಂದು ಹಾಕಿದ್ವಿ ನಿಮ್ ಮಗಳು ಅನ್ಸುತ್ತೆ ಅಲ್ವಾ ಕವನ ಅಶೋಕ್ ಅವರು ಹೇಳಪ್ಪ ಅದು ನಂದು ವಿಡಿಯೋ ಈ ವಿಡಿಯೋ ನೋಡಿ ಅಣ್ಣ ಸರಿಯಾಗಿ ಗೊತ್ತಾಗುತ್ತೆ ತಪ್ಪು ಯಾರಿದೆ ಅಂತ ಅನ್ನೋದನ್ನೇ ಒಂದು ಮೆಸೇಜ್ ಹಾಕಿದ್ರು ಅದಕ್ಕೆ ನಾನು ಏನಾಗಿದೆ ಅಂತ ಕ್ಲಾರಿಫಿಕೇಶನ್ ತಗೊಂಡು ಮದ್ವೆ ಮಾಡಕ್ ಹೋದ್ವಾ ಧರ್ಮಸ್ಥಳಕ್ ನಾವ್ ಮದ್ವೆಗೆ ಹೋಗಿದ್ದು ನಾವು ಹರ್ಕೆನ ಸಣ್ಣ ಮಗುನಲ್ಲಿ ಅವ್ಳಗ್ ಹುಷಾರ್ ತಪ್ಪಿದಾಗ ಮಗಳು ನಾವ್ ಅರ್ಕೆ ಕಟ್ಟಿದ್ದು ಹಿಂದೆ ಹಿಂದೆ ಅವಳಿಗೆ ಹರ್ಕೆ ಕಟ್ಟಾಗ ಮದ್ವೆನ ಓದೋ ನಾವು ಧರ್ಮಸ್ಥಳ ಸಂದಿದಿಲ್ಲೆ ಮಾಡ್ಬೇಕು ಅಂತ ಚೌಟ್ರಿ ಬುಕ್ ಮಾಡ್ದು ಮದ್ವೆ ಮಾಡ್ಕೊಂಡು ಸಾಕೇತ ಹೋಟ್ಲಲ್ಲಿ ನಾಲ್ಕ ರೂಮ್ ಆನ್ಲೈನ್ ಅಲ್ಲಿ ಬುಕ್ ಮಾಡ್ದು ಒಂದನ್ನ ಸಿಂಗಲ್ ರೂಮ್ ತಗೊಂಡು ಐನೂರು ರೂಪಾಯಿ ಕೊಟ್ಟಿ ತಗೊಂಡು ನಾವು ಮದ್ವೆ ಮಾಡ್ಕೊಂಡು ಕರೆಕ್ಟ್ ಆಗಿ ಒಂದ್ ಹನ್ನೆರಡು ವರೆಯಲ್ಲಿ ನಾವು ಚೆಕ್ಔಟ್ ಆಗಕ್ಕೆ ಎಲ್ಲ ಅದೇ ಮದ್ವೆ ಮುಗಿಸ್ಕೊಂಡು ಪಾರ್ಕಲ್ಲಿ ಫೋಟೋ ಶೂಟ್ ಎಂಟು ಓದೋ ಓದಾಗ ಏನಾಯ್ತು ಕೆಳಗಡೆಯಿಂದ ಮೇಲೆ ಟೋಕನ್ ತಗೊಳ್ಳಿ ಟೋಕನ್ ಕೊಡ್ತಾರೆ ಕೀ ಇಸ್ಕೊಂಬ ಹೋಗಿ ಅಂತ ಪಾಪ ಕೆಳಗಡೆ ಇದ್ದವ್ರು ಮ್ಯಾನೇಜರ್ ಹೇಳಿದ್ರು ನಾವು ಅದನ್ನ ದೊಡ್ಡ ಮಗ್ಳು ತಗೊಂಡೋದ್ಲು ಅವ್ನು ಯಾರೋ ಸಿಬ್ಬಂದಿ ಆಚೆ ಬಂದು ಡೋರ್ ತೆಗಿಯಮ್ಮ ಅದು ಅದೇ ಡೋರ್ ಓಪನ್ ಮಾಡು ಅಂತ ಅಂದಾಗ ನಮ್ನ ಫೋನ್ ಮಾಡಿದ್ಲು ಕೆಳಗಡೆ ಬನ್ನಿ ಕೀ ಒಬ್ಳು ಕೈ ಆಗಲ್ವಲ್ಲ ಐದಾರು ರೂಮ್ ಓದೋ ಓದಾಗ ಡೋರ್ ಓಪನ್ ಮಾಡೋದು ಫಸ್ಟ್ ಎರಡ್ ರೂಮ್ ಮಾಡೋದು ಇನ್ನೊಂದು ರೂಮ್ ನಿನ್ಗೂ ಗೊತ್ತಿದೆ ಹೆಣ್ಮಕ್ಳು ಇದ್ದಿದ್ ರೂಮ್ ಅಲ್ಲಿ ನಾವು ಅಂದ್ರೆ ಶಾಸ್ತ್ರದ ಫೋಟೋ ನಿನಗೆ ಕಳಿಸ್ತೀನಿ ನಿನ್ ಕ್ಲಾರಿಟಿ ಬೇಕು ಅಂದ್ರೆ ಮನೇಲೆ ಪ್ರತಿಯೊಂದು ಶಾಸ್ತ್ರ ಮಾಡ್ಕೊಂಡು ಯಾಕತ್ತ ನಾವ್ ಮಂಡ್ಯದಿಂದ ಹೋಗ್ಬೇಕಾದ್ರು ಅಲ್ಲಿ ಹೋಗಿ ನಮಿಗೆ ಮಾಡಕ್ ಆಗಲ್ಲ ಪ್ರತಿಯೊಂದು ಶಾಸ್ತ್ರ ಮನೇಲ್ ಮಾಡ್ಕೊಂಡು ಅಲ್ಲಿ ಓದು ರೂಮ್ ಡೋರ್ ಓಪನ್ ಮಾಡ್ದಾಗ ನಮ್ದೊಂದು ಸ್ವೀಟ್ ಬಾಕ್ಸ್ ಅಲ್ಲಿ ಇತ್ತು ಆಮೇಲೆ ಒಂದ್ ಎರಡ್ ಮೂರು ಮಗ್ಗಿನ್ ಜಡೆದು ಹೂಗಳು ಅಲ್ ಬಿದ್ದಿತ್ತು ಆಮೇಲೆ ಆ ಯಪ್ಪ ಸಿಬ್ಬಂದಿ ಬಂದ ಸಿಬ್ಬಂದಿ ಬಂದನು ಏ ಇದೇನೇ ಹಿಂಗೆ ಗಲೀಜು ಮಾಡಿರೋದು ಅಂತ ಅವ್ನ್ ಡೈರೆಕ್ಟ್ ಆಗ ಅಂದ್ರೆ ಸಿ ಪುಟೇಜ್ ತೆಗೀರಿ ನನ್ನ ಮಗ್ಳು ಹೇಳಿದ್ಲು ಅದೇನೋ ಇವ್ ರೆಸ್ಪೆಟ್ ಟೇಕ್ ರೆಸ್ಪೆಟ್ ಇಂಗ್ಲಿಷ್ ಇಂಗ್ಲೀಷಲ್ಲಿ ಮಾತಾಡ್ತಿರಲ್ಲ ಆ ತರ ಅದನ್ನ ಅವಳು ಕೇಳ್ತಾ ಇದ್ಲು ನಮ್ಮನೆಯವ್ರಿಗೆ ನಾನು ಏನ್ ಹೇಳ್ದೆ ಅವಳು ಹೆಸರು ರೂಮ್ ಬುಕ್ ಆಗಿದೆ ಅವಳುನು ಸಿಬ್ಬಂದಿನೂ ಮಾತಾಡ್ಕೊತವ್ರೆ ನಾನ್ ಹೇಳ್ದೆ ಆ ಯಪ್ಪನ್ಗೆ ಇವಳು ನನ್ ಮಗ್ಳು ಅವರು ವಾದವಾದ ಮಾಡ್ಕೊಬೇಕಾದ್ರೆ ನಾನು ಒಂದೇ ಮಾತ್ ಹೇಳಿದ್ದು ನಾನ್ ಕ್ಲೀನ್ ಆಟ ಒಂದು ಆರ್ ಬಾಟ್ಲು ಕರೆಕ್ಟಾಗಿ ಆಗಿ ಅರ್ಧ ಲಿಟ್ರದ್ದು ಆರ್ ಬಾಟ್ಲು ನೀರಿನ ಬಾಟ್ಲು ನಾಲ್ಕ್ ಹೂವಿನ್ ಪೀಸು ಒಂದ್ ಡಬ್ಬಾ ಇತ್ತು ನಾನು ನಮ್ ಬಾವ ಇಬ್ರುನು ಅದನ್ನ ಹೈಕೊತಾ ಇದ್ದೋ ಬಿಡಪ್ಪ ಒಂದ್ ಫೈನ್ ಕಟ್ತಿನಿ ಬೇಕಾದ್ರೆ ಒಂದಲ್ಲ ಎರಡಲ್ಲ ಹತ್ತ್ ಸಾವಿರ ಫೈನ್ ಕಟ್ತೀನಿ ಈ ಮಾತ್ಕೊಂಡ್ನ ಹಾಡ್ಬೇಡಪ್ಪ ಅಂತ ನಾನ್ ಕೇಳ್ದೆ ನನ್ ಮಗ್ಳು ಅವಳು ವಾದ ಮಾಡ್ಬೇಕಾರೆ ನೀನು ಅವ್ರ ಏನಾದ್ರು ಮಾಡ್ಕೊಳ್ಳಿ ಅಂತ ನಾನಂದೆ ಆ ಡಬ್ಬಾ ಎತ್ಕೊಂಡೋಗಿ ಆ ನೀಲಿ ಕಲರ್ದು ಲೈವ್ ಅಲ್ಲಿ ಕಾಣ್ತಾ ಇದ್ದಲ್ಲ ವಿಡಿಯೋ ಆ ಡಬ್ಬಾ ಇಡ್ಬೇಕಾರೆ ಅವ್ನು ಏನಂದ ನನ್ ಮಗ್ಳು ಅಲ್ಲ ಸರ್ ಅಗ್ರಿಮೆಂಟ್ ನೀವು ನಮಗೆ ರೂಮ್ ಕೊಡ್ಬೇಕಾರೆ ನೀವ್ ಅದ್ರಲ್ಲಿ ಮೆನ್ಷನ್ ಮಾಡಿದ್ದೀರಾ ಅಂತ ಅವಳು ಕೇಳ್ತಾ ಬಿಟ್ ಏಡ್ಸ್ಬಿಟ್ ಹೋಗಿ ಅಂತ ಅಂದ ನಾನ್ ಅವಾಗ ಹೇಳ್ದೆ ಮಾತು ನಾಡ್ಬೇಕಾರ ಒಂದ್ ಹೆಣ್ಮಕ್ಳು ಬಗ್ಗೆ ಕಂಟ್ರೋಲ್ ಆಗಾಡು ನೀವು ರೂಮ್ ಕೊಟ್ಟಿಲ್ಲ ನಾವು ಇಲ್ಲೂ ಸಲೋದ್ ಗಲೀಜು ಮಾಡಿಲ್ಲ ಒಂದ್ ಮದುವೆ ಮನೆ ಅಂದಾಗ ಮೇಕಪ್ ಮಾಡಿಸ್ದ ಇಷ್ಟು ಬಿದ್ದೆ ಬಿರುತ್ತೆ ಯಾವ್ದೇ ರೆಸಲ್ಟ್ ಹೋಗು ಹೋಮ್ ಸ್ಟೇಗ್ ಹೋಗು ಈ ತರ ಆಗಿರುತ್ತೆ ಅವ್ರು ಕ್ಲೀನ್ ಮಾಡ್ಕೊತಾರೆ ನೀವ್ ಪೇ ಮಾಡಿಸ್ಕೊಂಡಿರ್ತೀರಾ ಮಾತುನ ಕರೆಕ್ಟ್ ಆಡಪ್ಪ ಅಂದ್ರೆ ನೀನ್ ಯಾವಳೆ ಕೇಳಕ್ಕೆ ಅಂತ ನನಗೆ ಸಡನ್ಲಿ ಅಂದಾಗ ನಮ್ಮ ಯಜಮಾನ್ರು ಸ್ವಲ್ಪ ಮಾತುನ ಕಂಟ್ರೋಲ್ ಆಡು ಅಂತ ಕೇಳಿದ್ರು ಅವನ್ನ ಸರಿನಪ್ಪ ಕಂಟ್ರೋಲ್ ಆಗಿ ಆಡು ಅಂದ್ ತಕ್ಷಣ ಕೇಳಿದ್ ತಕ್ಷಣ ಅವ್ರ ಕಡೆಯಿಂದಲೂ ಜನ ಬಂದ್ರು ನಾವು ಕೇಳ ಆಮೇಲೆ ಜನ ಅವ್ರ ಕಡೆಯಿಂದ ಬಂದ್ರು ಬಂದ್ ತಕ್ಷಣನೇ ಅವನ್ ಸಡನ್ಲಿ ನಮ್ ಯಜಮಾನ್ರು ಏ ನಡೆಯೋಲ್ ಮ್ಯಾನೇಜರ್ ಹತ್ರ ಅಂತಾಗ ನಿನ್ ಧರ್ಮಸ್ಥಳ ಹೆಂಗ್ ದಾಟ್ತೀಯ ಅಂದಾಗಲೇ ನಾವ್ ರಶ್ ಆಗಿತ್ತು ಓಕೆ ಅಮ್ಮ ನೀನ್ ಇಷ್ಟೆಲ್ಲ ಹೇಳಿದ್ ಕರೆಕ್ಟ್ ಇದೆ ಅಮ್ಮ ಹಾ ನೀವು ಹೋಟೆಲ್ ಬುಕ್ ಮಾಡಿದ್ವಿ ಯಾವ್ ಹೋಟೆಲ್ ಅಮ್ಮ ಸಾಕೇತಾವ ಹೋಟೆಲ್ ಸಾಕೇತ ಹೋಟೆಲು ನಿಮ್ ಮಗಳು ಲೈವ್ ನಲ್ಲಿ ಮಾತನಾಡುತ್ತಿರುವಾಗ ಏನಂತ ಹೇಳಿದ್ರಮ್ಮ ಏನಂತ ಹೇಳಿದ್ರು ನ ತಿಮ್ಮಿ ಸೊಳದ ಸಾಕೇತಾ ಹೋಟೆಲ್ನಲ್ಲಿ ಹೆಣ ಮಕ್ಕಳಿಗೆ ಗೌರವ ಗೌರವ ಇಲ್ಲ ಮಕ್ಕಳು ಇಲ್ಲ ಅಮ್ಮ ನೀವು ಹೇಳೋದನ್ನ ನಾನು ಫಸ್ಟ್ ಹೋಗಿ ಎಲ್ಲಾ ಕೇಳಿದನಮ್ಮ ಇನ್ನು ಇದೆ ಈಗ ಆಯ್ತು ಅಲ್ಲಿಂದ ಹಾಯ್ ನನಗೆ ಎಲ್ಲಾ ಎಲ್ಲಾ ಗೊತ್ತಾಗಿದೆ ನಾನು ಎಲ್ಲಾ ನಾನು ಎಲ್ಲಾ ನೋಡಿಕೊಂಡೇನೆ ನಿಮ್ಮ ಜೊತೆ ಮಾತನಾಡಲು ಬಂದೆ ಸರ್ ಹೇಳಪ್ಪ ಹಾ ಹೇಳು ಸಾಕೇತ ಹೋಟೆಲ್ ನಲ್ಲಿ ಹೆಣ್ಮಕ್ಳಿಗೆ ಗೌರವೇ ಇರ್ತಿರ್ಲಿಲ್ಲ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳಿಗೆ ಗೌರವ ಹೇಳ್ತೀನಿ ಕೇಳಪ್ಪ ಅದಕ್ಕೂ ಕ್ಲಾರಿಟಿ ಕೊಡ್ತೀನಿ ನಾನು ಕ್ಲಾರಿಟಿ ಕೊಡ್ದಲ್ಲ ಇರೋಳಲ್ಲ ಕ್ಲಾರಿಟಿ ತುಂಬಾ ಕೊಡ್ತೀನಿ ಕೇಳು ಕ್ಲಾರಿಟಿ ಅಮ್ಮ ಕೇಳುತ್ತಾಗ್ಲಿಂದಲೇ ಅಪ್ಪ ಎಲ್ಲರ್ಗು ಕಳ್ಸಿರೋದ್

ಯಾರ ಧರ್ಮಸ್ಥಳ ಹೇಳ್ತೀನಿ ಧರ್ಮಸ್ಥಳ ಒಂದ್ ನಿಮಿಷ ಕೇಳಪ್ಪ ಧರ್ಮಸ್ಥಳ ಬಿಟ್ಟು ನೀನ್ ಆಚೆಗೆ ಹೋಗ್ತೀಯ ಅನ್ನೋನು ಅದನ್ ಧರ್ಮಸ್ಥಳ ಅವ್ರ ಅಪ್ಪನ್ ಹಾಕ್ತಿನಾ ಧರ್ಮಸ್ಥಳ ಅವ್ರ ಅಪ್ಪನ್ ಹಾಕ್ತಿನಪ್ಪ ಇಲ್ಲ ಆಗ್ಲೇ ನಿಮ್ಮ ನಿಮ್ಮ ಮಗ್ಳು ಹೇಳಿದಾಳೆ ಧರ್ಮಸ್ಥಳ ಪೊಲೀಸ್ ಅವರು ಇಬ್ರಿಗೂನು ಕೇಸ್ ಮಾಡ್ಬೋದಿತ್ತು ನಂದು ತಪ್ಪೆ ಇದ್ದಿದ್ರೆ ನನ್ನ ಮಕ್ಳು ಮಾಡಿದ ತಪ್ಪಿದ್ದು ನಂದು ತಪ್ಪಿದ್ದಿದ್ರೆ ಇಬ್ರಿಗೂ ಸಿಬ್ಬಂದಿನೂ ಅಲ್ಲೇ ಮಾಡಿದ್ದಾರೆ ಅಂತ ತಕ್ಷಣ ಅವರು ಕೇಸ್ ಮಾಡ್ಬೋದಿತ್ತು ನಾನು ಅಷ್ಟು ಅವರು ಸ್ಪೇಕ್ ವಿಡಿಯೋ ಬಿಟ್ರಲ್ಲ ಅಷ್ಟು ಗಲೀಜು ಕಸ ಯಾಕೋತ್ತಾ ನಾನು ಒಬ್ಬ ಸುಸಂಸ ಕುಟುಂಬದಿಂದ ಬಂದ ಹೆಣ್ಮಗ್ಳು ಒಂದ್ ರೂಮ್ ನ ಹೆಂಗಿಟ್ಕೋಬೇಕು ನನ್ಗೂ ಗೊತ್ತಿದೆ ಮೇಲೆ ಇವತ್ತು ಹೇಳ್ತೀನಿ ಕೇಳು ಧರ್ಮಸ್ಥಳ ಅವ್ರಿಗೆ ಹೇಳಿದೀನಿ ಸಿಬ್ಬಂದಿಗೆ ನನ್ ಅಲ್ಲೇ ಇದೆ ಲೈವ್ ವಿಡಿಯೋನು ಇದೆ ತಗ್ಸ್ಕೊಳ್ಳಿ ಸಿ ಸಿ ಕ್ಯಾಮ್ರಾ ತಗ್ಸಿ ಅಪ್ಪ ಅಂತ ದೇವತಾ ಮನುಷ್ಯನ್ ಮೇಲೆ ಮಸಿ ಹೊಳಿಬೇಡಿ ನಿಮ್ಮ ಸಿಬ್ಬಂದಿಗಳು ನಿಮ್ಮ ಧರ್ಮಸ್ಥಳದೊಳಗಿರೋ ನಿಮ್ ಲಾಜ್ ಗಳು ಮಾಡ್ತಾರ ತಪ್ಪಿಗೆ ಊರ್ದಾಲ್ ನಾವೆಲ್ಲೋ ಇರ್ತೀವಿ ಬಳಿ ಬೇಡಿ ನಾನು ಅರ್ಕೆ ಕಟ್ಟಿ ಬಂದಿರೋದು ಮದ್ವೆಗೆ ಇವೆಲ್ಲ ಬೇಡ ಅಂದಾಗ ನಿಮ್ ಮೌನಕೆ ತಾಯಿನಾಕೆ ನೀವ್ ಏನ್ ಮಾಡ್ತೀರಾ ಧರ್ಮಸ್ಥಳ ಬಿಟ್ಟು ಆಚೆಗ್ ಹೋಗುತ್ತಾ ಅಂದ್ಬಿಟ್ಟು ಒನ್ ಹೋಗಿ ರೂಮ್ ಕೂಡ ಹಾಕೊಂಡ್ರಲ್ಲ ಅವ್ರು ಅದನ್ನ ಮಾತು ನ ಹೆಂಗಪ್ಪ ಆ ಧರ್ಮಸ್ಥಳದ ಬುಟ್ಟಿ ಆಚೆಗೋದಾಗ ಅದಕ್ಕೆ ಮಕ್ಳು ಹೇಳಿದ್ರು ಅವನ ಮಾತಲ್ಲಿ ಧರ್ಮಸ್ಥಳ ಬಿಟ್ಟು ಆಚೆ ಹೋಗ್ಬೋದು ನನ್ನ ಮಕ್ಳು ಧರ್ಮಸ್ಥಳ ಅಂತ ಬೈದಾಗ ನಿಮಗೆ ಬರುದು ಧರ್ಮಸ್ಥಳ ಅಲ್ಲ ಧರ್ಮಸ್ಥಳದಲ್ಲಿ ನ ಸಾಕೇತ ಹೋಟಲ್ ನಾನು ಇವತ್ತು ನಾನು ಎಲ್ಲಾ ಯೂಟ್ಯೂಬ್ ಅಲ್ಲೂ ಬಿಟ್ಟಿದ್ದೀನಿ ಕೇಳು ನಾನೇ ಮಾತಾಡಿದ್ದೀನಿ ಅಲ್ಲಿ ಪೊಲೀಸರ ಹತ್ರ ಮಾತಾಡಿದ್ದೀನಿ ಸಮಸ್ತ ನಂದು ತಪ್ಪೆ ಇದ್ರೆ ಇಡೀ ಪ್ರಪಂಚದ್ಯಂತ ನಾನು ಕ್ಷಮೆ ಕೇಳಕ್ ನಾನು ರೆಡಿಯಾಗಿರ್ತೀನಿ ಆದ್ರೆ ಅವನು ಮಾಡಿದ ತಪ್ಪು ಒಬ್ಬರು ಕ್ಷಮೆ ಕೇಳೋದ್ರಿಂದ ಒಬ್ಬರು ಅವನು ಆಯ್ತಲ್ವ ಪ್ಪ ಸಾಕೇತ ಓಟ್ಟಲ್ಲ ಅವ್ನ್ಗೆ ಈಗ ಆಯ್ತಪ್ಪ ನಿನ್ ಮನೆಯಲ್ಲೂ ಅಕ್ಕ ಅಪ್ಪ ನಿನ್ ಮನೇಲೂ ಅಕ್ಕ ತಂಗಿಯವರಿದ್ದಾರೆ ಬಂಧು ಬೆಳಗ ಇದೆ ಎಲ್ಲಾ ಇದ್ದಾರೆ ನೀನು ಜಗ್ಲ ಸೌರ ಆಗೋಗ್ಲಿ ಸೌರ ಮಕ್ಳು ಬೈದಿದಾರೆ ಅವರು ಬೈದಿದಾರೆ ನಾವು ಅಂದಿದೀವಿ ಅವ್ರ್ ನಾವು ಕೈ ಮಾಡಿದೀವಿ ಎಲ್ಲಾ ಆಗಿದೀಯ ಅಲ್ವಪ್ಪ ಮುಗೀತಲ್ವಾ ನನ್ ಮಗಳು ಒಂದು ಲೈವ್ ವಿಡಿಯೋ ಮಾಡಿದ್ಲು ಬಿಟ್ ಬಿಟ್ಲು ಅಲ್ಲಿ ಮುಗ್ದೋಯ್ತು ನಾವ್ ಮದ್ವೆ ಮಾಡ್ಕೊಂಡ್ ಬಂದು ನಮ್ ಕೆಲ್ಸದಲ್ಲಿ ಬಿಸಿ ಎಲ್ಲಾ ಚಾನಲ್ ಹಾಕೊಂಡು ರೂಪಕ್ ನಿಂತ್ಕೊಂಡ್ರು ನಾವ್ ಅದಕ್ಕೂ ಬೇಜಾರ್ ಮಾಡ್ಕೊಳ್ಳಿ ಮಗಳು ಐಡಿ ಡಿ ಕಾರ್ಡ್ ಇವ್ನ ಹೊರ್ಗಡೆ ಪಬ್ಲಿಷ್ ಮಾಡೋ ಅಧಿಕಾರ ಯಾರಪ್ಪ ಕೊಟ್ಟಿದ್ದು ಸಾಕೆ ಅವನ್ಗೆ ಹಾ ಇಲ್ ಕೇಳ್ರಿ ಇನ್ನೂರ್ಗೆ ನೀವ್ ಮಾತಾಡಿದ ನಾನ್ ಕೇಳಿದೀನಲ್ಲ ಇವಾಗ ನಾನ್ ಹೇಳ್ತೀನಿ ಕೇಳ್ರಿ ನಿಮ್ಮ ಮಗಳು ಯಾರು ಕೌಣಾನ ಅಥವಾ ಅದ್ ಇನ್ನೊಂದ್ ಯಾವ್ದೋ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಇತ್ತಲ್ಲ ಆ ಐಡಿನೂ ನನ್ ಯಾರು ಸಂಬಂಧ ಇಲ್ಲ ನಾನೊಬ್ಬ ಒಬ್ಬ ಧರ್ಮಸ್ಥಳದ ಭಕ್ತನಾಗಿ ಮಂಜುನಾಥನ ಭಕ್ತನಾಗಿ ನಾನ್ ನಿಮ್ ಜೊತೆ ನಿಮಿಷ ಮಾತನಾಡ್ತೇನೆ ಎರಡು ಧರ್ಮಸ್ಥಳದ ಒಂದು ಆವರಣದಲ್ಲಿ ಬರ್ತಕ್ಕಂತ ಹೋಟೆಲು ಯಾವ್ದು ನೀವು ಬುಕ್ ಮಾಡಿರ್ತಕ್ಕಂಥದ್ದು ಸಾಕೇತ ಹೋಟೆಲ್ ನೀವು ಮದುವೆಗಂತ ಹೇಳಿ ನಾಲ್ಕು ಬುಕ್ ಅನ್ನ ನಾಲ್ಕು ರೂಮ್ ಅನ್ನ ಬುಕ್ ಮಾಡಿದ್ರಿ ಅದು ಓಕೆ ಅಲ್ಲಿ ಧರ್ಮ ಆ ಒಂದು ಸಾಕೇತ ಹೋಟೆಲ್ ನ ಸಿಬ್ಬಂದಿಗಳಿಗೆ ನಿಮ್ಗೂ ಕ್ಲಾಶ್ ಆಯ್ತು ಅದು ಓಕೆ ನಿಮ್ಮನ್ನ ಬೈದಿರ್ತಕ್ಕಂತ ವಿಡಿಯೋ ನೀವು ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿಲ್ಲ ನಿಮಿಷ ಒಂದ್ ನಿಮಿಷ ಧರ್ಮಸ್ಥಳ ಅದು ಲೈವ್ ನಲ್ಲಿ ಬಂದಿಲ್ಲ ಎರಡನೇದು ಧರ್ಮಸ್ಥಳದಲ್ಲಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಇದೇನೋ ಗೌರವ ಇಲ್ಲ ರೇಪ್ ಆಗ್ತಾ ಇರೋದಿಂತ ಸುಳೆ ಮಕ್ಕಳಿಂದ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥವ್ರು ಮಾಡಿದಾರ ತಪ್ಪನ ಅಥವಾ ಆ ಒಂದು ಸಾಕೆತ ಹೋಟೆಲ್ ನಲ್ಲಿ ಇರ್ತಕ್ಕಂಥವ್ರು ಮಾಡಿದಾರ ನಾನ್ ಹೇಳೋದನ್ನ ಈಗ ನೀನ್ ಕೇಳು ಐ ಡಿ ಕಾರ್ಡ್ ಬಿಡಕ್ ಸಾಕೇತ ಐಡಿ ಕಾರ್ಡ್ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಕೊಟ್ಟಿಲ್ಲಮ್ಮ ಇಲ್ಲಿ ಕೇಳ್ತಾರ ಐ ಡಿ ಕಾರ್ಡ್ ಬಿಟ್ಟ ಮೇಲೆ ರೇಪು ಆಗುತ್ತೆ ಅಮ್ಮ ಹೆಣ್ಮಗು ನಾ ಡೀಟೇಲ್ ಕೊಟ್ಟ ಮೇಲೆ ಧರ್ಮಸ್ಥಳ ಲೈವ್ ಈಗ ಬಿಡು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಬಿಡು ಯೂಟ್ಯೂಬ್ ಅಲ್ಲಿ ಬಿಡು ಎಲ್ಲೇ ಬಿಡು ಹೇಳ್ತೀನಿ ಕೇಳುವ ಐ ಡಿ ಕಾರ್ಡ್ ಬಿಡೋ ರೈಸ್ ನನ್ಗೂ ಸಾಕೇತದವ್ರಿಗೂ ಸಾವಿರ ರಾಜ್ಯಗಳಾಗ್ಲಿ ಯಾಕ ಏನೇ ಮಾತು ಬರ್ಲಿ ಅದನ್ನ ಫೇಸ್ ಫೈಟ್ ಮಾಡ್ತೀನಿ ನನ್ನ ಮಗಳು ಐಡಿ ಕಾರ್ಡ್ ಬಿಟ್ಟ ಮೇಲೆ ಇಡೀ ಪ್ರಪಂಚದ್ಯಂತ ನೋಡಿದ್ಮೇಲೆ ಏನೇ ಜೀವಕ್ ತೊಂದ್ರೆ ಆದ್ರೂ ಎಲ್ಲಿದೆ ಧರ್ಮಸ್ಥಳದಲ್ಲಿದೆ ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಎಲ್ಲಿದೆ ಧರ್ಮಸ್ಥಳದಲ್ಲಿದೆ

ಎಲ್ಲ ಆರಾಮಾಗಿದ್ದೀವಿ ಎಲ್ಲಾ ನೆಮ್ಮದಿ ಆಗಿದ್ದೀವಿ ನೆಮ್ಮದಿ ಯಾರು ಕಳ್ಕೊಂಡಿಲ್ಲ ನಾನ್ ಏನ್ ಗೊತ್ತಾ ಪುಟ್ಟ ಅಲ್ಲಿ ವಯಸ್ಸಲ್ಲಿ ನೀವು ಯಾವ ಏಜ್ ಅಲ್ಲಿ ಇದ್ದೀರಾ ನಂಗೆ ಗೊತ್ತಿಲ್ಲ ಮನೆ ನಾನು ಆಲ್ಮೋಸ್ಟ್ ಎಲ್ಲಾರ್ನು ಮಾತಾಡ್ಸೋದು ಹೋಗಿ ಬನ್ನಿ ಮನೆ ಅದನ್ನೇ ನಾನು ಹೇಳೋದು ನಿಮ್ಮ ನಾವು ನಾನು ಏನ್ ಕೇಳ್ತಾ ಇದ್ದೀನಿ ಗೊತ್ತಾ ನನ್ಗೆ ನಿಮ್ ಧರ್ಮಸ್ಥಳ ಅಲ್ಲ ಯಾಕೆ ಅಂದ್ರೆ ನಿಮ್ದು ಧರ್ಮಸ್ಥಳ ಅಲ್ಲ ನಂದು ಧರ್ಮಸ್ಥಳ ಧರ್ಮಸ್ಥಳನೇ ಅದು ಧರ್ಮವಾಗಿರ ನಾನು ಪ್ರತಿ ತಿಂಗಳು ಹುಣ್ಮೇಲೆ ನಾನು ತುಪ್ಪ ದೀಪ ಹಚ್ಕೊಂಡು ನನ್ ಮಗ್ಳು ಮದ್ವೆ ಮಾಡಿದೀನಿ ಪ್ರತಿ ತಿಂಗಳು ಉಣ್ಮೇಲೆ ಹೋಗಿದೀನಿ ನಾನು ಹೇಳಿದ್ರಿ ವಿಡಿಯೋ ಬೈ ನನ್ನ ಮಗ್ಳು ಆಧಾರ್ ಕಾರ್ಡ್ ಐ ಡಿ ಕಾರ್ಡ್ನ ಸಾಕೇತದ ಹೆಂಗಮ್ಮ ಬಿಟ್ಟ ಒಂದ್ ನಿಮಿಷ ಅಮ್ಮ ಒಂದ್ ನಿಮಿಷ ಆ ವಿಡಿಯೋದಲ್ಲಿ ನಿಮ್ ಮಗಳ ಯಾರೋ ಗೊತ್ತಿಲ್ಲ ಹುಡ್ಗಿ ಹೇಳ್ತಾಳೆ ಇಲ್ಲಿ ಇದಾರೆ ಹಂಗಿದ್ದಾರೆ ಹಂಗಿದ್ದಾರೆ ಅಂತ ಹೇಳ್ತಾಳ ನೀವು ಯಾರಾದ್ರೂ ಅವ್ರ ಕಾಮ ಮಾಡೋದ್ ನೋಡಿದಿರ ನಾನು ಹೇಳದ್ ಕೇಳ್ಕೊತೀರಾ ಐ ಡಿ ಕಾರ್ಡ್ನ ಬಿಡ್ಬೇಕು ಬಿಟ್ಟ ಮೇಲೆ ಅದು ಕಾಮ ಕನ ಆಗುತ್ತೋ ತಕ್ಷಣ ದಾನಕ್ಷಣ ಬಂದ್ಬಿಡ್ತು ಒಂದ್ ಹೆಣ್ಮಗುನ್ನ ನೀವು ಫ್ಯಾಮಿಲಿಯವರು ಹೋಗ್ತಿರೋ ಒಂದ್ ರೆಸಲ್ಟ್ ಹೋಗ್ತೀವಿ ನಿಮ್ಮ ಮಗಳಿಗೆ ಏನಂತ ಅನ್ಯಾಯ ಆಗಿದೆಯಾ ಅಲ್ಲ ಪ್ರಾಬ್ಲಮ್ ಏನಿದೆ ಏನಿದೆ ಸರ್ ಇವಾಗ ಈಗ ನಿಮ್ಮ ಮಗಳಿಗೆ ಏನಾದ್ರು ಯಾರಾದ್ರು ಅಂದಿದ್ದಾರೆ ಅಂತ ಅನ್ಕೊಳ್ಳಿ ಪ್ರೂಫ್ ಇಟ್ಕೊಳ್ಳಿ ಆ ಪ್ರೂಫ್ ತಗೊಂಡ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ ಅವರು ಒಂದು ಒಳ್ಳೆ ದ್ಯಾಕ್ಟ್ ಸರ್ ನಾವು ಅಲ್ಲೇ ಗಾ ಇದೆ ಅಂತದೋ ಅಂತಾರಲ್ಲಪ್ಪ ಅವ್ರಿಗೆ ಯಾರು ಅಲ್ಲೇ ಮಾಡಿದ್ದಾರೆ ಆ ಗಲಿಜ್ ಮಾಡಿದೀವಿ ಅಂತ ಕೊಡ್ಲಿ ಬಿಡಿ ಸರ್ ಇಬ್ರು ಮೇಲೂ ಕೇಸ್ ಮಾಡೋರು ಅವರು ಸರ್ ನೀವು ಯಾಕೆ ಟೆನ್ಷನ್ ತಗೊಳ್ಳತಿದ್ರು ಅದನ್ನ ಬಿಟ್ಟು ಹೊರಗಡೆ ಬಂದು ಸರ್ ನಾವು ಕರ್ನಾಟಕದ ಜನರಿಗೆ ವಿಡಿಯೋ ಮುಖಾಂತರ ಅಂತಾರಾ ಕಾಮಕುರಿದ್ದಾರೆ ಹಂಗಿದ್ದಾರೆ ನಾವು ಏನು ಮಾಡಲಿ ನೋಡಿದಿರಲ್ಲ

ಸನಾಗಿ ತಲೆ ಕೆಡಿಸ್ಕೋಬೇಡಿ আরাಮಾಗಿರಿ আরাಮಾಗಿರಿ ನೋಡಿ ಸರ್ ತಲೆನ್ನೇ ಕೆಡಿಸ್ಕೋತಲ್ಲ ನಾವು ತುಂಬಾ ಆರಾಮಾಗಿದ್ದೀವಿ ಬಿವಿ ಎದ್ದಿದ್ದೀವಿ ತಿಂಡಿ ತಿಂದಿದ್ದೀವಿ ನೀಟಾಗಿ ಇದೀವಿ ನಮ್ಮ ರೈತರು ಕೆಲಸ ಏನ್ ಮಾಡ್ಬೇಕು ಎಲ್ಲ ಮಾಡ್ತಾ ಇದೀವಿ ಮಾಡಿ ಅಣ್ಣ ನಿಮ್ಮ ಆರಾಮ ಕೆಲಸವನ್ನ ಮಾಡಿ ಟೆನ್ಷನ್ ತಗೋಬೇಡಿ ಮಾತಾಡೋರು ಮಾತಾಡ್ತಾತರ ಟೆಲಿಫೋನ್ ಮಾಡ್ಬಿಟ್ಟು ನಮ್ ಹೆಂಗಾಗಿದೆ ಹಿಂಗಾಗಿದೆ ಅಂತ ನಾನು ಕೇಳ್ತಾ ಇಲ್ವಲ್ಲ ಸರ್ ನಾನು ಅದೇ

ಇತರರು ಇರ್ಬೋದು ಹೊರ್ತು ನಮ್ಮ ವೀರೇಂದ್ರ ಹೆಗ್ಡೇವ್ರು ಇರ್ಬೋದು ನಮ್ಮ ಮಂಜುನಾಥ ಇರ್ಬೋದು ನಮ್ಮ ಅಣ್ಣಪ್ಪ ಇರ್ಬೋದು ಧರ್ಮಸ್ಥಳದ ಜನತೆ ಇರ್ಬೋದು ತುಂಬಾ ಒಳ್ಳೆ ಜನ ಈಗ ನಿಮ್ಮಂತ ವಿಡಿಯೋದವರು ಮೀಡಿಯೋದವ್ರು ಮಾಡ್ತಾ ಇದ್ದೀರಲ್ಲ ನೀವುಗಳೇ ಆಗಿರ್ಬೋದು ಅಣ್ಣಪ್ಪನ ದಯೆಯಿಂದ ನನ್ನ ಮನೆಯಲ್ಲಿ ಇನ್ನು ಹೆಚ್ಚಾಯ್ತಾವೆ ಹೊರತು ಕಮ್ಮಿ ಆಯ್ತಾ ಇಲ್ಲ ನಾನು ಇನ್ನು ಡೈರಿ ಚೆನ್ನಾಗಿ ನಡೀತಾ ಇದೆ ನನ್ನ ಮಕ್ಳು ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ ಇನ್ನೂ ಚೆನ್ನಾಗಿ ದುಡ್ಡು ಮಾಡಿ ಇನ್ನೊಂದು ಸ್ವಲ್ಪ ಸ್ವಾಮಿ ಭಕ್ತಾದಿಗಳು ಮಂಜುನಾಥನ ಭಕ್ತಾದಿಗಳು ತುಂಬಾ ಚೆನ್ನಾಗಿ ನಾನು ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ನನ್ನ ಮಕ್ಳು ಎಜುಕೇಶನ್ ಚೆನ್ನಾಗಿ ನಡೀತಾ ಇದೆ ನನ್ ಮಕ್ಳು ವಿದ್ಯಾಭ್ಯಾಸನ್ ಇವತ್ತು ಗಂಡು ಧರ್ಮಸ್ಥಳ ಬಿಟ್ಟು ನಾಚಾಗಿ ಹೋಯ್ತೀಯಾ ಅಂದಾಗ ಗಂಡು ಬೆಳೆಸಂಗ ಬೆಳೆಸಿರೋದಕ್ಕೆ ನನ್ನ ಮಕ್ಳು ಗಂಡು ಒಂದು ಯಾವ ಕಾಲೇಜು ಹುಡ್ಕಿ ಸರ್ ಐ ಡಿ ಕಾರ್ಡ್ ಕೊಟ್ಟಿದು ಹುಡ್ಕಿ ಯಾವ ಯೂನಿವರ್ಸಿಟಿ ಅಂತ ಹುಡುಕೊಳ್ಳಿ ನೋಡಿ ಸರ್ ಎಂಟರ್ ಫ್ಯಾಮಿಲಿ ಮಂಡ್ಯದೊಳಗೆ ನಾಲ್ ಮಗ್ಳ ತಾಲ್ಲೊಳ್ಗಿದ್ದೀನಿ ಬಂದದ್ದು ಏನ್ ಮಾಡ್ತೀರ ಮಾಡ್ಕೊಳ್ಳಿ ಅವಶ್ಯಕತೆ ಎಲ್ಲ ಆ ಮಂಜುನಾಥ ಮಂಜುನಾಥ್ ಒಳ್ಳೆದ್ ಅನ್ಯಾಯ ಆಗಿದ್ರೆ ನ್ಯಾಯಿದ್ರೆ ಜನತೆ ನನ್ ಬಂಧು ಬಂದು ಅಣ್ಣ ತಮ್ದಿರೇ ನನ್ನ ನ್ಯಾಯನ ನಾನು ಒಳ್ಳೆದ್ಲಿ ಒಳ್ಳೆ ನ್ಯಾಯ ತಗೊಳ್ಳೋ ಅವಶ್ಯಕತೆ ಇಲ್ಲ ನಮಗೆ ನಿಮ್ಗೆ ಒಳ್ಳೇದಾಗಿ ಅಂತ ದೇವತಾ ಮನುಷ್ಯನ

ತಗೋ ನೋಡಪ್ಪ ನಮ್ಮ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಮ್ಮ ದೇವತಾ ಮನುಷ್ಯ ಎಗ್ಡೆಯವ್ರನ್ನ ನಾವು ಹತ್ರ ಹೋಗಿ ನಾವು ಗುರುಗಳ ಮಾತಾಡ್ಕೊತೀವಿ ಹೊರ್ತು ನಮ್ ಪೂಜೆ ಗುರುಗಳು ನಮ್ಗೆ ಏನ್ ಹೇಳ್ಬೇಕು ಅದನ್ನ ನಮ್ಗೆ ಹೇಳ್ತಾರೆ ಹೊರ್ತು ನಮ್ಗೆ ಅವಶ್ಯಕತೆ ಮಾತುಗಳು ಬೇಡ ಟಿವಿಲ್ ಹಾಕೊಂಡಲ್ಲ ಚಾನಲ್ ಅಲ್ಲಿ ಹಾಕೊಂಡಲ್ಲ ಸೂಟ್ಕೆ ಸೀಸ್ಕೊಂಡೇ ವಿಡಿಯೋ ಬಿಟ್ರು ನನ್ ಚಿಂತೆ ಮಾಡಲ್ಲ ಯಾಕೆಂದ್ರೆ ನನ್ ಪರವಾಗಿ ಎಗ್ಡೇವ್ರು ಇದ್ದೇವರ್ ಹತ್ರ ಮಾತಾಡ್ತೀನಿ ಎದ್ದೇವ್ರ ಹತ್ರ ನಾನು ನ್ಯಾಯ ಕೇಳ್ತೀನಿ